ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಲಕ್ಕಿ ಬಾಸ್ಕರ್ ಚಿತ್ರದಂತೆ ಹಣ ಮಾಡಲು ಹೋದ ಖತರ್ನಾಕ್ ಗ್ಯಾಂಗ್ ಅರೆಸ್ಟ್. ಹೌದು, ಇತ್ತೀಚೆಗಷ್ಟೇ ತೆರೆಕಂಡ ದುಲ್ಕರ್ ಸಲ್ಮಾನ್ ಅಭಿನಯದ ಲಕ್ಕಿ ಭಾಸ್ಕರ್ ಚಿತ್ರ ಅದೆಷ್ಟೋ ಮಿಡಿಲ್ ಕ್ಲಾಸ್ ಜನರ ಆಸೆಯನ್ನು ಎತ್ತಿ ತೋರಿಸುತ್ತದೆ. ಇದೀಗ ಅದೇ ಮಾದರಿಯಲ್ಲಿ ಹಣವನ್ನು ಕಳ್ಳತನ ಮಾಡಲು ಹೋಗಿ ಐವರು ಯುವಕರು ಜೈಲು ಪಾಲಾಗಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಲಕ್ಕಿ ಭಾಸ್ಕರ್ ಚಿತ್ರದಲ್ಲಿ ಭಾಸ್ಕರ್ ತನ್ನ ಬ್ಯಾಂಕಿನಲ್ಲಿ ಯಾವ ರೀತಿ ಹಣ ಕದ್ದು ಅದನ್ನು ಉಪಯೋಗಿಸಿ ವಾಪಸ್ ಹಾಗೆ ತಂದು ಇಟ್ಟಿದ್ದಾನೋ ಅದೇ ರೀತಿ ಮಾಡಲು ಹೋಗಿ ಎಟಿಎಂನಲ್ಲಿ ಹಣ ಹಾಕೋ ಕೆಲಸ ಮಾಡುತ್ತಿದ್ದ ಐವರು ಆರೋಪಿಗಳನ್ನು ಸಿಲಿಕಾನ್ ಸಿಟಿಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರು ಶಿವು, ಸಮೀರ್, ಮನೋಹರ್, ಗಿರೀಶ್, ಜಗ್ಗೇಶ್, ಜಸ್ವಂತ್ ಎಂದು ಗುರುತಿಸಲಾಗಿದ್ದು, ಆರೋಪಿಗಳು ಸೆಕ್ಯೂರ್ ವ್ಯಾಲ್ಯೂ ಪ್ರೈವೇಟ್ ಲಿಮಿಟೆಡ್ ಏಜೆನ್ಸಿನಲ್ಲಿ ಎಟಿಎಂಗಳಿಗೆ ಹಣ ತುಂಬಿಸುವ ಕೆಲಸವನ್ನು ಮಾಡಿಕೊಂಡಿದ್ದರು. ಆರೋಪಿಗಳಲ್ಲಿ ಕೆಲವರು ಕ್ಯಾಶ್ ಆಫೀಸರ್ ಆಗಿ ಕೆಲಸ ಮಾಡಿದ್ದಾರೆ, ಕೆಲವರು ಎಟಿಎಂನಲ್ಲಿ ಹಣ ಹಾಕೋ ಕೆಲಸ ಮಾಡಿದ್ದಾರೆ, ಇನ್ನು ಇಬ್ಬರು ರಿಪೇರಿ ಇದ್ದರೆ ಸರಿಪಡಿಸುವ ಕೆಲಸ ಮಾಡುತ್ತಿದ್ದರು. ಈ ವೇಳೆ ಲಕ್ಕಿ ಭಾಸ್ಕರ್ ಚಿತ್ರದಿಂದ ಪ್ರೇರಿತರಾಗಿ ಎಟಿಎಂನಿಂದ ಹಣ ತೆಗೆದುಕೊಂಡು ಸ್ವಂತಕ್ಕೆ ಬಳಸಿಕೊಂಡಿದ್ದಾರೆ. ಹಣ ಡಬಲ್ ಮಾಡೋ ಪ್ಲಾನ್ ಮಾಡಿಕೊಂಡಿದ್ದ ಖದೀಮರು ಆಡಿಂಗ್ ಮಾಡುವ ವೇಳೆ ಗೊತ್ತಾಗಬಾರದೆಂದು ಬೇರೆ ಎಟಿಎಂನಿಂದ ವಾಪಸ್ ಹಣ ತಂದು ಹಾಗೆ ಪ್ಲಾನ್ ಮಾಡಿದ್ದಾರೆ. ಬರೋಬ್ಬರಿ ನಲವತ್ಮೂರು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಹಣ ಎಗರಿಸಿದ್ದಾರೆ. ಈ ವೇಳೆ ಹಣ ಹಂಚಿಕೊಳ್ಳುವ ವೇಳೆ ಆರೋಪಿಗಳ ನಡುವೆ ಗಲಾಟೆ ಆಗಿತ್ತು. ಈ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ್ದ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಆರೋಪಿಗಳನ್ನು ರೆಡ್ ಹ್ಯಾಂಡ್ ಆಗಿ ಬಂಧಿಸಿದ್ದಾರೆ. ಬಂಧಿತರಿಂದ ಒಟ್ಟು ಐವತ್ತೆರಡು ಲಕ್ಷ ನಗದು, ನಲವತ್ತು ಲಕ್ಷ ಮೌಲ್ಯದ ಮೂರು ಕಾರು ವಶಕ್ಕೆ ಪಡೆಯಲಾಗಿದೆ. ಅಷ್ಟೇ ಅಲ್ಲದೆ ಕದ್ದ ಹಣದಿಂದ ಮನೆಯವರ ಹೆಸರಿನಲ್ಲಿ ಮೂರು ಕಾರು ಖರೀದಿಸಿದ್ದಾರೆಂದು ಹೇಳಲಾಗಿದೆ. ಸದ್ಯ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದೆ. Bureau report Mallikarjun N Nadaf, Bengaluru.